ಜನರ ಸಮಸ್ಯೆಯನ್ನ ಆಲಿಸಲು ಬೇಸರವಿಲ್ಲ, ನೊಂದವರ ಕಣ್ಣೀರೊರೆಸಲು ಆಲಸ್ಯವಿಲ್ಲ, ಶ್ರಮಿಕರ ಏಳಿಗೆಗೆ ಶ್ರಮಿಸಲು ದಣಿವಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಬದಲಾದರೂ ಸಮಸ್ಯೆಗಳನ್ನು ಹೊತ್ತು ತರುವ ಜನರಿಗೆ ಸದಾ ಲಭ್ಯ. ಕಾರ್ಮಿಕ ಸಚಿವ, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಜಿಲ್ಲೆಯ ಜನರ ಸಂಕಷ್ಟ ಆಲಿಸದೆ ಮನೆಯಿಂದ ಹೊರಗೆ ನಡೆಯುವುದೇ ಇಲ್ಲ. ರಾಜ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನಗಳನ್ನು ಅದಲು ಬದಲು ಮಾಡಿ ದಿನಗಳು ಕಳೆಯುತ್ತಿವೆ. ಸಚಿವ ಹೆಬ್ಬಾರ್ ಯಲ್ಲಾಪುರದ ಸ್ವಗೃಹದಲ್ಲಿ ಉಳಿದಿದ್ದಾರೆಂದು ತಿಳಿದರೆ ಸಾಕು, ಜಿಲ್ಲೆಯ ನೂರಾರು ಮಂದಿ ಬೆಳ್ಳಂಬೆಳಗ್ಗೆ ಅವರ ಮನೆಯ ಮುಂದೆ ಜಮಾಯಿಸಿ ಬಿಡುತ್ತಾರೆ. ಉಸ್ತುವಾರಿ ಬದಲಾದರೂ ಹೆಬ್ಬಾರ್ ವರ್ಚಸ್ಸು ಇಂದಿಗೂ ಜಿಲ್ಲೆಯಲ್ಲಿ ಕೊಂಚವೂ ತಗ್ಗಲಿಲ್ಲ. ಅದಕ್ಕೆ ದಿನನಿತ್ಯ ಅವರ ಭೇಟಿಗಾಗಿ ಬರುವ ಜನಸಮೂಹವೇ ಸಾಕ್ಷಿಯಾಗಿದೆ. ಸಚಿವ ಶಿವರಾಮ್ ಹೆಬ್ಬಾರ್ ಜಿಲ್ಲೆಯ ಜನರು ತಮ್ಮ ಕಷ್ಟಗಳನ್ನ ಹೇಳಿಕೊಳ್ಳಲು ಬಂದಿರುವುದರ ಬಗ್ಗೆ ಎಂದಿಗೂ ಬೇಸರವನ್ನ ಮಾಡಿಕೊಂಡವರಲ್ಲ. ಮನೆಯಿಂದ ಹೊರನಡೆಯುವ ಮುನ್ನ ಪ್ರತಿಯೊಬ್ಬರ ಸಮಸ್ಯೆಯನ್ನ ಕೇಳಿ ಅದಕ್ಕೆ ತಕ್ಕ ಪರಿಹಾರ ಸೂಚಿಸದೆ ಬಿಡುವುದಿಲ್ಲ. ಎಲ್ಲರನ್ನ ಮಾತನಾಡಿಸಿ ಹೊರಡುವ ಮುನ್ನ ಯಾರಾದರೂ ನನ್ನ ಕಾಣುವವರಿದ್ದೀರಾ ಎಂದು ವಿಚಾರಿಸಿ ಹೊರಡುವ ವಿಶಾಲ ಹೃದಯ. ಶುಕ್ರವಾರ ತಮ್ಮ ಯಲ್ಲಾಪುರದ ಮನೆಯಿಂದ ಹೊರನಡೆಯುವ ಪೂರ್ವದಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಆಗಮಿಸಿದ್ದ ನೂರಾರು ಜನರನ್ನ ಭೇಟಿಯಾಗಿ ಸಮಸ್ಯೆಗಳನ್ನ ಕೇಳಿ ತಿಳಿದುಕೊಂಡರು. ಜನರೂ ಸಹ ಹೆಬ್ಬಾರವರನ್ನ ಕಂಡು ಮಾತನಾಡಿಸಿದರೆ ಸಾಕು, ಅತ್ಯಂತ ಸಂತಸದಿಂದ ತಮ್ಮ ಕೆಲಸ ಆಯಿತೆಂಬ ಸಂತಸದಲ್ಲಿ ತೆರಳುವುದು ಸರ್ವೇ ಸಾಮಾನ್ಯವಾಗಿದೆ. ಇದಲ್ಲವೇ ನಿಜವಾದ ಜನನಾಯಕನ ನಡೆ ಎಂಬುದು ಸಾರ್ವಜನಿಕರ ಅನಿಸಿಕೆಯಾಗಿದೆ. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ನಿಮಿತ್ತ ಒಂದು ದಿನದ ರಾಜ್ಯಮಟ್ಟದ ವಿಚಾರ ಸಂಕಿರಣ ಹಾಗೂ ಐತಿಹಾಸಿಕ ದಾಖಲೆಗಳ ಪ್ರದರ್ಶನ, ಸ್ವಾತಂತ್ರ್ಯ ಹೋರಾಟ ಹಾಗೂ ನಾಟಿ ವೈದ್ಯ ಕ್ಷೇತ್ರದಲ್ಲಿ ಅಂಕೋಲೆಯ ಕೊಡುಗೆ ಬಗ್ಗೆ ಚರ್ಚೆ ಈ ಕಾರ್ಯಕ್ರಮ ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದಲ್ಲಿ ಶುಕ್ರವಾರ ನಡೆಯಿತು. ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ ಹಾಗೂ ಪ್ರಾದೇಶಿಕ ಪತ್ರಗಾರ ಇಲಾಖೆ ಧಾರವಾಡ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಯಕ್ರಮವನ್ನ ಪದ್ಮಶ್ರೀ TulasiGowda ಉದ್ಘಾಟಿಸಿದರು. TulasiGowda ಮಾತನಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಾನು 1000 ಗಿಡ ನೆಟ್ಟರೆ ನೀವು ಇನ್ನೂ ಹೆಚ್ಚು ಗಿಡ ನೆಡಿ ಎಂದು ಹೇಳಿದರು.
ನಾನು ಒಂದು ಜಾತಿ ಅಲ್ಲ, ಒಂದು ಮೂರು ಜಾತಿ ಗಿಡಗಳನ್ನು ನೆಡ್ತಿ. ಈಗ ಶಾಗೋನಿ, ಈಚಾಮು, ಮೊನ್ನೆ ಇಂಥದ್ದು ಮಾಡ್ತೇವೆ. ಬಾಕಿ ಗಿಡ ಎಲ್ಲ ಮಾಡುದಿಲ್ಲ, ಕೆಸಿ ಇಂಥದೆಲ್ಲ ಮಾಡುದಿಲ್ಲ ನಾವು. ಎಲ್ಲರಿಗೂ ಒಳ್ಳೇದಾಗ್ಲಿ. 1000 ಗಿಡ ಆಯ್ತಾ, ನಾನು 10 ಗಿಡ ನೆಟ್ಟೆ, ನೀವು 10,000 ಗಿಡ ನೆಡುವಾಗ ನೀವು ವರ್ಷಿಗೆ.
ಇನ್ನು ಗೋವಾ ಪಣಜಿಯ ಇಂಡೋ ಪೋರ್ಚುಗೀಸ್ ಲಿಟರರಿ ಫೌಂಡೇಶನ್ ನಿರ್ದೇಶಕ ಡಾಕ್ಟರ್ ಅರವಿಂದ್ ವಿ ಯಾಳಗಿ ಅವರು ಕರ್ನಾಟಕ ಐತಿಹಾಸಿಕ ದಾಖಲೆಗಳು ಹಾಗೂ ಪೋರ್ಚುಗೀಸ್ ಸಂಬಂಧ ಈ ವಿಷಯವಾಗಿ ಉಪನ್ಯಾಸವನ್ನ ನೀಡಿದರು. ವೇದಿಕೆಯಲ್ಲಿ ಪ್ರಾದೇಶಿಕ ಪತ್ರಗಾರ ಇಲಾಖೆ ಧಾರವಾಡದ ಹಿರಿಯ ಸಹಾಯಕ ನಿರ್ದೇಶಕಿ ಮಂಜುಳಾ ಯಲಿಗಾರ್ ಮಾತನಾಡಿದರು. ಕೆಎಲ್ಇ ಸಮೂಹ ಸಂಸ್ಥೆಗಳ ಸದಸ್ಯೆ ಮಿನಲ್ ನಾರ್ವೇಕರ್ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಡಾಕ್ಟರ್ ವಿನಾಯಕ್ ಹೆಗಡೆ, ವಿದ್ಯಾರ್ಥಿನಿ ಬಿವಿ ಕಾವ್ಯ, ಪೂರ್ವಿ ಹಲ್ಗೇಕರ್, ಉಪನ್ಯಾಸಕ ಮಂಜುನಾಥ್ ಇಟಕಿ ಉಪಸ್ಥಿತರಿದ್ದರು ಹಾಗೂ ತುಳಸಿಗೌಡರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.